ಅದೇ ಶೋಧನೆ ಶೋಧನೆ
ಪಂಚರಗಳು ಬೇಕಾದಕ್ಕೆ ಸಾಕ್ಷಿ.
ಈಗ ಅದು ಉದಾಹರಣೆ
5 ಮಂದಿಯನ್ನು ಇಟ್ಟು ಇದನ್ನು ಇದು ಮಾಡುದು ಏನಾಗಿದೆ ಅಂತ ಹೇಳಿ.
ಈ ಪಂಚರ್ ಡ್ಯಾಮೇಜ್ ಆಗಿದ್ದಕ್ಕೆ soujanya ಸಾಕ್ಷಿ. ಹೇಗೆ ಗೊತ್ತುಂಟ? ಅದು soujanya ಸತ್ಲು ಎಲ್ಲ ತಂದ್ರು, ಮಾಡಿದ್ರು, ಏನೋ ಮಾಡಿದ್ರು. ಆದ್ರೆ ಮಾಡಿದಾಗ ಆ ಸಿಕ್ಕಿದ ಏನವನ್ನು ಫ್ಯಾಮಿಲಿಯವರು ಅಲ್ಲಿಗೆ ಹೋಗ್ಲಿಕ್ಕೆ ಬಿಟ್ರೆ ಇಲ್ಲ, ಇದು ಇಲ್ಲ. ಇಂದು 2-3 ವ್ಯಾನ್ ಬಂತು ಇಲ್ಲಿ BC road ಆ ಕಡೆಯಿಂದ ಬಂತು ಅಲ್ಲಿಗೆ. ಅಲ್ಲಿ ಸತೀಶ್ ಹೋಟ್ಲ ಪಕ್ಕಕ್ಕೆ ಬಂದು ನಿಲ್ತು. ನಾವು ನೋಡುದು ಏನಪ್ಪ ಹೀಗೆ ಬಂತು ಅಂತ. ನಾಯಿ ಎಲ್ಲ ಕರ್ಕೊಂಡು ಬಂದ್ರು, ನಾಯಿ ಎಲ್ಲ ಕರ್ಕೊಂಡು ಬಂದು ದಿನದಿಂದ ನೋಡ್ತಾರೆ. ಊರು ಜನ ಎಲ್ಲ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಲಾಸ್ಟ್ ನೋಡಿ ಇವರು ಹೋಗಿದ್ದೆ ಅಲ್ಲಿಗೆ, ಅದು ರಸ್ತೆ ಬದಿಯಲ್ಲಿ ನಿಲ್ಲಿಕ್ಕೆ, ಅಲ್ಲಿ ಹೋಗ್ಲಿಲ್ಲ. ಎಣೆ ಹತ್ರಕ್ಕೆ. ಎಣೆ ಹತ್ರಕ್ಕೆ ಹೋದದ್ದು ಯಾರು? ಧರ್ಮಸ್ಥಳದ ಪೊಲೀಸ್ನವರು, ಈ ಬೆಳ್ತಂಗಡಿ ಪೊಲೀಸ್ನವರು, ಇವ್ರು ಮಾತ್ರ ಅಲ್ಲಿಗೆ ಹೋಗಿದ್ರು. ಧರ್ಮಸ್ಥಳ ಪೊಲೀಸ್ನವರು. ಇವರು ಬಂದವರು ಅಲ್ಲಿಗೆ ಹೋಗ್ಲೇ ಇಲ್ಲ. ಸುಮ್ಮನೆ ಎಂತ ಮಾಡಿದ್ರೆ, ಏನ್ ಮಾಡಿದ್ರು, ಸಾಕ್ಷ್ಯನಾಶ ಮಾಡಿದ್ರೆ, ಎಂತ ಮಾಡಿದ್ರು, ಅಲ್ಲಿಗೆ ಇವರು ಹೋಗ್ಲೇ ಇಲ್ಲ. ನಿಂತರು, ಅರ್ಧ ಗಂಟೆಯಲ್ಲಿ ಬಂದ್ರು, ಕಾರ್ ತಗೊಂಡು ಹೋದ್ರು. ಅವ್ರ ವ್ಯಾನ್ ದೊಡ್ಡ ದೊಡ್ಡ ವಾಪಸ್, ಎಲ್ಲ ವಾಪಸ್.
ನಾಯಿಗಳು ವಾಪಸ್, ಎಲ್ಲ ವಾಪಸ್.
ಆ ದಿವಸ ಇವರಿಗೆ ಎಂತದೋ ಮಾನಸಿಕ ಹಾಗೆ ಹೀಗೆ ಅಂತೇಳಿ ಸೌಜನ್ಯನ ತಾಯಿಯನ್ನು ತಗೊಂಡೋಗಿ ಬೆನಕ ಹಾಸ್ಪಿಟಲಲ್ಲಿ ನುಗ್ಗಿದ್ರು. ಯಾರು ಅವರು? ತೋಟದವರು ಒಬ್ರು ಮ್ಯಾನೇಜರ್ ಎಲ್ಲಿ.
ಆವತ್ತ
ಹಾ, ಅವತ್ತೇ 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 ಏನೋ ಅಲ್ಲಿಂದ ತೆಗೆಯುವ ಮುಂಚೆನೆ ತಗೊಂಡು ಹೋದ್ರು. ಇವರು ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗಿ ಬೆನಕದಲ್ಲಿ ಸೇರಿಸಿದ್ದಾರೆ. ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಎಲ್ಲ ಮುಂದೆ 12 ಗಂಟೆ ನಂತರ ಸರಿ ಹೋಗಿ ಬಾಡಿ ಯಾವ್ದು ಅಲ್ಲಿ ಆದ್ರೂ, ಇಲ್ಲಿ ಬಿಡ್ಲಿಲ್ಲ ನೋಡಿ, ಅಲ್ಲಿ ಆದ್ರೂ ಹೋಗಿ ಒಮ್ಮೆ ನೋಡಿ ಬರುವ ಅಂತ ಹೋಗ್ತಾನೆ.
ನೀವು ನೋಡ್ತಾ ಇದ್ದ ಮಗು ಅಲ್ಲ ಅದು.
ಮಗು ನಮ್ಮ ಕಣ್ಮುಂದೆ ನೋಡುವ ಮಗು, ಪಾಪ ಬಂಗಾರದಂತ ಮಗು.
ಓಡಾಡ್ತಾ ಇದ್ದ, ಸ್ಕೂಲಿಗೆಲ್ಲ ಹೋಗ್ತಾ ಇದ್ದ.
ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೇನೆ. ಅಲ್ಲಿ ರೂಮ್ ಬಾಯ್ನವರು 5 ಜನ ಇದ್ದಾರೆ. ಎಲ್ಲಿ? ಸಭಾಗಾರದಲ್ಲಿ, ಸಭಾಗಾರದ ಸುತ್ತ. ಅಲ್ಲಿ ಸಭಾಗಾರ ತೆಗ್ದಿಲ್ಲ, ಬೀಗ ಹಾಕಿದೆ, ಅಲ್ಲಿ ಇದ್ದಾರೆ. ಅಲ್ಲಲ್ಲಿ ನಿಂತ್ಕೊಂಡು ಪೊಲೀಸ್ನವರು ನಿಂತಿದ್ದಾರೆ 5 ಜನ. ಎಲ್ಲ ಓಕೆ. ಆದ್ರೆ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೇನೆ, ಬಂದದ್ದನ್ನು ನೋಡಿದ್ದೇನೆ. ಅಲ್ಲಿ ದಾರಿ ಫ್ರೀಯಾಗಿರ್ತದೆ. ಅದು ಅವತ್ತು ಮಾತ್ರ ಬೆದರನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ ರೋಡಿಗೆ, ಬೇರೆ ವೆಹಿಕಲ್ ಬರದಾಗೆ. ಡ್ರಮ್ಮನ್ನೆಲ್ಲ ಇಟ್ಟು, ಡ್ರಮ್ ಮೇಲೆ ಬೆದರೆಲ್ಲ ಇಟ್ಟು ಭಾರಿ ಬಂದೋಬಸ್ತ್ ಮಾಡಿದ್ದಾರೆ ಆ ಸಭಾಗಾರಕ್ಕೆ ಹೋಗದಾಗೆ. ಅದೆಲ್ಲಿ ಯಾಕೆ ಮಾಡಿದ್ರು ಅಂತ ಏನು ಗೊತ್ತಾಯ್ತಾ ಇಲ್ಲ ನನಗೆ.
ಅದೇ ಡೌಟ್ ಬರುದಲ್ಲ ಈಗ.
ಅದು ಡೌಟ್ ಅಲ್ಲ, ನನಗೆ ಒಂದು ಹೇಳಿದ್ದು ಡೌಟು. ನನ್ನನ್ನು 10:30 ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು. ಮತ್ತೆ ನನ್ನ ಅಣ್ಣ ಒಬ್ಬ ಇದ್ದಾನೆ, ಅವ ಎದುರ್ತಾನೆ, ಅವನು ಬೇಜ ಆಗ್ತದೆ ಅವನಿಗೆ ಹೇಳಿದ್ರೆ. ಇಬ್ಬರನ್ನು ಕರ್ಕೊಂಡು ಹೋದ್ರು. ರಾಜೇಂದ್ರ ದಾಸ್ ಅಂತ ಒಬ್ಬ ಇದ್ದಾರೆ.
ಹ್ಮ್.
ಅವರು ಸರ್ವೋತ್ತಮರ ಬದಲಿಗೆ ಹಣಕಾಸಿನ ಮಂತ್ರಿಯಾಗಿ ಅವರು ನಮ್ಮನ್ನು ಒಂದು ಮಾತು ಹೇಳಿದ್ರು. ನನಗೆ ಡೌಟ್ ಬಂತು. ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟದ್ದು ನನಗೆ ಗೊತ್ತುಂಟು, ಅದೇ ಹೇಳ್ತಾನೆ. ಆ ರಾಜೇಂದ್ರ ದಾಸ್ ಹೇಳಿ ಅದು ಹೇಳುದು ಎಂತ ಮಾತಂದ್ರೆ, ನಿಮಗೆ ನಿಮ್ಮ ಫ್ಯಾಮಿಲಿಗೆ ಎಣಿಸಿ ನೋಡದಂತ ಕಾಸು ನಾವು ಕೊಡಿಸ್ತೇವೆ.
ಅವರೇನ್ ಮಾತು ಹೇಳಿದ್ದು? ಆ ಡೌಟ್ ಬರ್ಲಿಕ್ಕೆ ಹೇಳುವ ಮಾತೇನದು? ಯಾವುದು?
ಎಣಿಸಿ ನೋಡದಂತ ಕಾಸು, ಬೀಟ್ ಕೇಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂಥದ್ದು ನಾವು ಕೊಡ್ತೀವಿ.
ಕಾಸು. ಯಾತಕ್ಕೋಸ್ಕರ ಅದು?
ನೀವು.